ಅಪಾಯದಲ್ಲಿದೆಯಾ ಕಾಶ್ಮೀರದ ಪ್ರವಾಸೋದ್ಯಮ? ಈಗ ದಿಢೀರ್ ಕುಸಿದಿರುವ ಪ್ರವಾಸೋದ್ಯಮ ಚೇತರಿಸುವ ಸಾಧ್ಯತೆ ಇದೆಯಾ? ಕವಿ ಗಾಯಕ ಅಮೀರ್ ಖುಸ್ರು ಕಾಶ್ಮೀರದ ಬಗ್ಗೆ ಹೀಗೆ ಹೇಳಿದ್ರು: ಗರ್ ಫಿರ್ದೋಸ್ ಬರ್ ರುಯೆ ಜುಮೀಮ್ ಅಸ್ತ್ ಹಮೀಮ್ ಅಸ್ತೋ ಹಮೀಮ್ ಅಸ್ತೋ ಹಮೀಮ್ ಅಸ್ತೋ. ಅಂದ್ರೆ ಈ ಭೂಮಿಯ ಮೇಲೆ ಸ್ವರ್ಗ ಅಂತಿದ್ರೆ ಅದು ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ. ಖುಸ್ರೋ ಅವರು ವರ್ಣಿಸುವ ಸ್ವರ್ಗ ಇದೇ ಕಾಶ್ಮೀರ. ಇದು ಅದೇ ಹಿಮಾಲಯದ ಮಡಿಲಲ್ಲಿರುವ ಕಾಶ್ಮೀರ. ಟ್ಯುಲಿಪ್ ಹೂವಿನ ತೋಟಗಳ, ಸೇಬು ಹಣ್ಣಿನ ಫಲೋದ್ಯಾನಗಳ, ಹಿಮಪಾತಗಳ ಮತ್ತು ನೀರಿನ ಕಾಲುವೆಗಳಿಂದ ತನ್ನತ್ತ ಆಕರ್ಷಿಸುವ ಕಾಶ್ಮೀರ. ಹಾಗಾಗಿ ಕೆಲವರು ಈ ಪ್ರದೇಶವನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಂದ್ರೆ ಕೆಲವರು ಇದನ್ನ ಸ್ವರ್ಗಕ್ಕೇನೆ ಹೋಲಿಸ್ತಾರೆ. ಈ ಸ್ವರ್ಗೀಯ ನೋಟಗಳನ್ನ ಕಣ್ಣಾರೆ ಕಾಣೋಕೆ ಜನ ದೇಶ ವಿದೇಶಗಳಿಂದ ಬರ್ತಾರೆ. ಆದ್ರೆ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಈ ಪ್ರವಾಸಿಗರ ಸ್ವರ್ಗ ಛಿದ್ರಗೊಂಡಿದೆ. ಭಯೋತ್ಪಾದಕರ ದಾಳಿಯಲ್ಲಿ ಇಪ್ಪತ್ತೆಂಟು ಜನ ಬಲಿಯಾಗಿದ್ದಾರೆ. ಹಲವರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಕಾಶ್ಮೀರದಲ್ಲಿದ್ದ ದೇಶ ವಿದೇಶಗಳ ಪ್ರವಾಸಿಗರು ಎದ್ದು ಬಿದ್ದು ಕಾಶ್ಮೀರವನ್ನ ತೊರೆದಿದ್ದಾರೆ. ದೇಶದ ಎಲ್ಲ ಪ್ರಮುಖ ವಿಮಾನ ಕಂಪನಿಗಳು ಕಳೆದೆರಡು ದಿನಗಳಿಂದ ಕಾಶ್ಮೀರದಿಂದ ತಮ್ಮ ಸೇವೆಗಳನ್ನು ಹೆಚ್ಚಿಸಿದ್ದಾರೆ. ಏರ್ ಇಂಡಿಯಾ ಮತ್ತು ಇಂಡಿಗೋ ಏರ್ಲೈನ್ಸ್ ಶ್ರೀನಗರದಿಂದ ದಿಲ್ಲಿ, ಮುಂಬೈಗಳಿಗೆ ತಮ್ಮ ವಿಮಾನಯಾನಗಳನ್ನು ಹೆಚ್ಚಿಸಿವೆ. ಈ ದುರ್ಘಟನೆಯ ಪ್ರಭಾವ ಕಾಶ್ಮೀರದ ಕಣಿವೆಯಲ್ಲಿ ದೀರ್ಘಕಾಲದವರೆಗೆ ಬೀಳಲಿದೆ. ಎಕನಾಮಿಕ್ಸ್ ಟೈಮ್ಸ್ನ ಒಂದು ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರಿಸುಮಾರು ಎರಡು ಕೋಟಿ ಮೂವತ್ತಾರು ಲಕ್ಷ ಪ್ರವಾಸಿಗರು ಕಾಶ್ಮೀರದ ಕಣಿವೆಯಲ್ಲಿ ಪ್ರವಾಸ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಪಾಯಿಂಟ್ ಒಂದು ಕೋಟಿ ಪ್ರವಾಸಿಗರು ಜಮ್ಮು ಕಾಶ್ಮೀರದ ಪ್ರವಾಸ ಕೈಗೊಂಡಿದ್ರು. ಇವರಲ್ಲಿ ನಲವತ್ಮೂರು ಸಾವಿರ ವಿದೇಶಿಗರಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಸಂವಿಧಾನದ ವಿಧಿ ಮುನ್ನೂರ ಎಪ್ಪತ್ತು ರದ್ದತಿಯ ಬಳಿಕ ಕಾಶ್ಮೀರದಲ್ಲಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಏರಿಕೆ ಕಾಣ್ತು. ಇಂಡಿಯನ್ ಎಕ್ಸ್ಪ್ರೆಸ್ನ ವರದಿ ಪ್ರಕಾರ ವಿಧಿ ಮುನ್ನೂರ ಎಪ್ಪತ್ತು ರದ್ದತಿಗಿಂತ ಮುಂಚೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಬಂದಿದ್ರು. ಇವರಲ್ಲಿ ಎಂಟು ಸಾವಿರದ ಮುನ್ನೂರು ಪ್ರವಾಸಿಗರು ಕೇವಲ ಕಾಶ್ಮೀರದ ಪ್ರವಾಸ ಕೈಗೊಂಡಿದ್ರು. ಇಂಡಿಯನ್ ಎಕ್ಸ್ಪ್ರೆಸ್ನ ವರದಿ ಪ್ರಕಾರ ರಜೆಗಳ ಋತುಗಳಲ್ಲಿ ಕಾಶ್ಮೀರದ ಎಲ್ಲ ಹೋಟೆಲ್ಗಳು ತುಂಬಿ ತುಳುಕತ್ತೆ. ಇಂಡಿಯನ್ ಎಕ್ಸ್ಪ್ರೆಸ್ನ ಇನ್ನೊಂದು ವರದಿ ಪ್ರಕಾರ ಶ್ರೀನಗರದ house boat, home stay, guest house ಮತ್ತು ಹೋಟೆಲ್ಗಳು ತುಂಬಿ ತುಳುಕ್ತಾ ಇದ್ವು. ಮನಿ ಕಂಟ್ರೋಲ್ನ ಒಂದು ವರದಿ ಪ್ರಕಾರ ಈ ಉಗ್ರರ ದಾಳಿಗಿಂತ ಮುಂಚೆ ಕಾಶ್ಮೀರ ಪ್ರವಾಸಿಗರಿಂದ ತುಂಬಿತ್ತು. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಇಪ್ಪತ್ತಾರು ಮಾರ್ಚ್ನಿಂದ ದಾಳಿ ನಡೆಯುವವರೆಗೆ ಶ್ರೀನಗರದ ಟುಲಿಪ್ ಗಾರ್ಡನ್ನಲ್ಲಿ ಎಂಟು ಲಕ್ಷ ಹದಿನಾಲ್ಕು ಸಾವಿರ ಪ್ರವಾಸಿಗರು ಬಂದಿದ್ರು. ಅಲ್ಲದೆ ಕಾಶ್ಮೀರದ ಗುಲ್ಮಾರ್ಗ್ ಏಷ್ಯಾದ ಟಾಪ್ ಸ್ಕೀಮ್ ಡೆಸ್ಟಿನೇಷನ್ನಲ್ಲಿ ಒಂದಾಗಿದೆ. ಮನಿ ಕಂಟ್ರೋಲ್ನ ವರದಿ ಪ್ರಕಾರ ಕಾಶ್ಮೀರದ ಆದಾಯದಲ್ಲಿ ಶೇಕಡ ಏಳರಿಂದ ಎಂಟರಷ್ಟು ಪ್ರವಾಸೋದ್ಯಮದಿಂದಾನೇ ಬರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಕಾಶ್ಮೀರದ ವಾರ್ಷಿಕ ಆದಾಯದಲ್ಲಿ ಏಳು ಪಾಯಿಂಟ್ ಎಂಟು ನಾಲ್ಕರಷ್ಟು ಪ್ರವಾಸೋದ್ಯಮದಿಂದ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಶೇಕಡ ಎಂಟು ಪಾಯಿಂಟ್ ನಾಲ್ಕು ಏಳರಷ್ಟಾಗಿತ್ತು. ಕೇಂದ್ರ ಸರ್ಕಾರ ಕೂಡ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸೋದ್ಯಮವನ್ನು ಹೆಚ್ಚಿಸಲು ಸಕ್ರಿಯವಾಗಿದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶ್ರೀನಗರದಲ್ಲಿ ಮೂರನೇ ಜಿ ಟ್ವೆಂಟಿ ಪ್ರವಾಸೋದ್ಯಮ ವರ್ಕಿಂಗ್ ಗ್ರೂಪ್ ಮೀಟಿಂಗ್ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮದಲ್ಲಿ ಅರವತ್ತು ದೇಶದ ಪ್ರತಿನಿಧಿಗಳು ಆಗಮಿಸಿದ್ರು. ಕಳೆದ ವರ್ಷದಿಂದ ಕಾಶ್ಮೀರದಲ್ಲಿ ಪ್ರವಾಸೋದ್ಯಮವನ್ನು ಹೆಚ್ಚಿಸಲು ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಮ್ಮು ಕಾಶ್ಮೀರದಲ್ಲಿ ಚಲನಚಿತ್ರ ಚಿತ್ರೀಕರಣವನ್ನು ಹೆಚ್ಚಿಸೋಕೆ ಫಿಲ್ಮ್ ಪಾಲಿಸಿ ಒಂದನ್ನು ಮಾಡಲಾಗಿತ್ತು. ರಾಜ್ಯದ ಉಪರಾಜ್ಯಪಾಲ ಮನೋಜ್ ಸಿನ್ಹಾ ಅವರು ಹೆಚ್ಚಾಗುತ್ತಿರುವ ಪ್ರವಾಸಿಗರ ಸಂಖ್ಯೆ ಕುರಿತು ಮಾತನಾಡ್ತಾ, ಇದು ರಾಜ್ಯದ ಶಾಂತಿಯ ಮುಖ್ಯ ಸಂಕೇತ ಅಂತ ಹೇಳಿದ್ರು. ಏಪ್ರಿಲ್ ಹತ್ತೊಂಬತ್ತರಂದು ಅವರು ಭಾಷಣ ಮಾಡ್ತಾ ರಾಜ್ಯದಲ್ಲಿ ಪ್ರತ್ಯೇಕತಾವಾದಿಗಳಿಗೆ ಮತ್ತು ಭಯೋತ್ಪಾದಕರಿಗೆ ಭವಿಷ್ಯವಿಲ್ಲ ಅಂತ ಹೇಳಿದ್ರು. ರಾಜ್ಯದ ಶಾಂತಿಯೇ ಪ್ರವಾಸಿಗರ ಸಂಖ್ಯೆ ಹೆಚ್ಚೋಕೆ ಕಾರಣ ಅಂತ ಹೇಳಿದ್ರು.
मुझे लगता है कि साढ़े तीन सौ से ज़्यादा फिल्में, वेब सीरीज की शूटिंग जम्मू कश्मीर में हुई है। और मैं बार बार एक बात कहता हूँ कि शांति रहती है तो विकास भी होता है और इस तरह के कार्यक्रम भी होते हैं।
ಜಮ್ಮು ಕಾಶ್ಮೀರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ಸಮೀಕ್ಷೆಯಲ್ಲಿ ರಾಜ್ಯದ ಜಿಡಿಪಿ ಶೇಕಡ ಏಳು ಪಾಯಿಂಟ್ ಆರರಷ್ಟು ಹೆಚ್ಚಾಗಿದೆ. ಕಳೆದ ಮೂರು ವರ್ಷದಲ್ಲಿ ರಾಜ್ಯದ ಆರ್ಥಿಕ ಬೆಳವಣಿಗೆ ಪ್ರವಾಸೋದ್ಯಮದಿಂದ ಹೆಚ್ಚಾಗಿದೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ರಾಜ್ಯದ ತಲಾ ಆದಾಯ ನೂರ ನಲವತ್ತೆಂಟರಷ್ಟು ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಮ್ಮು ಕಾಶ್ಮೀರದ ಪ್ರತಿ ವ್ಯಕ್ತಿಯ ಆದಾಯ ಹತ್ತು ಪಾಯಿಂಟ್ ಆರರಷ್ಟು ಹೆಚ್ಚಾಗಿ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಮೂರು ರೂಪಾಯಿ ಆಗಿದೆ. ಈ ವರ್ಷದ ಬಜೆಟ್ ಅನ್ನು ಮಂಡಿಸುವಾಗ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ರಾಜ್ಯದ ಜಿಎಸ್ಡಿಪಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ಶೇಕಡ ಒಂಬತ್ತು ಪಾಯಿಂಟ್ ಐದರವರೆಗೆ ಹೆಚ್ಚಾಗಬಹುದು ಅಂತ ಹೇಳಿದ್ರು. ರಾಜ್ಯದ ಹೆಚ್ಚಾಗುವ ಜಿಡಿಪಿಯಿಂದ ರಾಜ್ಯದ ಕಾರ್ಮಿಕರಿಗೂ ಬಹಳ ಲಾಭ ಸಿಗ್ತಾ ಇತ್ತು. ರಾಜ್ಯದ ಹೆಚ್ಚಾಗುತ್ತಿರುವ ಪ್ರವಾಸೋದ್ಯಮದಿಂದ ರಾಜ್ಯದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾಗ್ತಿದ್ವು. ಉದಾಹರಣೆಗೆ local guide, taxi driver, hotel ಕಾರ್ಮಿಕರ ಉದ್ಯೋಗ ಪ್ರವಾಸಿಗರ ಮೇಲೆ ಅವಲಂಬಿತ ಆಗಿತ್ತು. ಪ್ರವಾಸೋದ್ಯಮದೊಂದಿಗೆ ರಾಜ್ಯದ ಹಣ್ಣು ಹಂಪಲುಗಳ ವ್ಯಾಪಾರವೂ ಚೆನ್ನಾಗಿತ್ತು. ಹಣ್ಣು ಹಂಪಲುಗಳ ವ್ಯಾಪಾರಿಯಾಗಿದ್ದ ಜಹೂರ್ ಅಹಮದ್ ಅವರ ಪ್ರಕಾರ ಉಗ್ರರ ದಾಳಿಗಳು ಕಡಿಮೆಯಾಗಿದ್ರಿಂದ ಹಣ್ಣಿನ ವ್ಯಾಪಾರವೂ ಹೆಚ್ಚಾಗಿದೆ. ಈಗ ಸಾವಿರಕ್ಕಿಂತ ಹೆಚ್ಚು ಜನ ಹಣ್ಣಿನ ವ್ಯಾಪಾರ ಮಾಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುಪುರಿನ ಹಣ್ಣಿನ ಮಾರುಕಟ್ಟೆಯಲ್ಲಿ ವಾರ್ಷಿಕ ಆದಾಯ ಏಳು ಸಾವಿರ ಕೋಟಿ ರೂಪಾಯಿ ದಾಟಿದೆ. ಸೇಬು ಹಣ್ಣಿನ ವ್ಯಾಪಾರ ಕುಪವಾಡ, ಬಂದೀಪುರ, ಬಾರಾಮುಲ್ಲಾ ಮತ್ತು ಬಡಗಾಂವ್ನ ಆರ್ಥಿಕ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇದೆಲ್ಲದರೊಂದಿಗೆ ರಾಜ್ಯದಲ್ಲಿ ಹೋಟೆಲ್ ವ್ಯಾಪಾರನೂ ಕೂಡ ಹೆಚ್ಚಾಗಿತ್ತು. ಇದನ್ನ ಪ್ರೋತ್ಸಾಹಿಸೋಕೆ ಕೇಂದ್ರ ಸರ್ಕಾರ ಕೂಡ ಹಲವು ಯೋಜನೆಗಳನ್ನ ಶುರು ಮಾಡಿತ್ತು. ಇದನ್ನ ಗಮನಿಸಿದ ಹಲವು ಹೋಟೆಲಿಗರು ಜಮ್ಮು ಕಾಶ್ಮೀರದಲ್ಲಿ ತಮ್ಮ ಹೋಟೆಲ್ಗಳ ಹಲವು ಶಾಖೆಗಳನ್ನ ತೆರೆದಿದ್ದಾರೆ. ಅಬುಧಾಬಿಯ ಲೂಲು ಸೂಪರ್ ಮಾರ್ಕೆಟ್ನವರು ಕೂಡ ಜಮ್ಮು ಕಾಶ್ಮೀರದಲ್ಲಿ ತಮ್ಮ ಶಾಖೆಗಳನ್ನ ತೆರೆದಿದ್ದಾರೆ. ಶ್ರೀನಗರದ ಒಂದು ಮಾಲ್ನಲ್ಲಿ ತಮ್ಮ ಹೈಪರ್ ಮಾರ್ಕೆಟ್ ಅನ್ನ ಸ್ಥಾಪಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕಳೆದ ವರ್ಷ ಡಿಸೆಂಬರ್ ವರೆಗೆ ಒಂದು ಪಾಯಿಂಟ್ ಆರು ಮೂರು ಲಕ್ಷ ಕೋಟಿ ರೂಪಾಯಿಗಳ ಹೂಡಿಕೆ ಪ್ರಸ್ತಾಪ ಬಂದಿತ್ತು. ಈ ಯೋಜನೆಯಿಂದ ಕನಿಷ್ಠ ಆರು ಲಕ್ಷ ಜನರಿಗೆ ಉದ್ಯೋಗ ಸಿಗುವ ಅವಕಾಶಗಳಿದ್ವು. ಈಗ ಉದ್ಭವಿಸುವ ಪ್ರಶ್ನೆ ಏನು ಅಂತಂದ್ರೆ, ನಿನ್ನೆಯ ಈ ದಾಳಿಯ ಬಳಿಕ ಇದೆಲ್ಲ ಮುಂದುವರಿಯತ್ತ? ವರದಿಗಳ ಪ್ರಕಾರ ಸಾವಿರಾರು ಪ್ರವಾಸಿಗರು ದಾಳಿ ಬಳಿಕ ತಮ್ಮ ಪ್ರವಾಸವನ್ನ ರದ್ದುಗೊಳಿಸಿದ್ದಾರೆ. ಬೇಸಿಗೆ ರಜೆಯಲ್ಲಿ ಕಾಶ್ಮೀರಕ್ಕೆ ಹೋಗೋಕೆ ಹೊರಟಿದ್ದವರು ತಮ್ಮ ಪ್ಲಾನ್ ಅನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಮನಿ ಕಂಟ್ರೋಲ್ನ ವರದಿ ಪ್ರಕಾರ ಪಹಲ್ಗಾಮ್ ದಾಳಿ ಬಳಿಕ ಕಾಶ್ಮೀರಕ್ಕೆ ಹೋಗುವ ಸುಮಾರು ಹದಿನೈದು ಸಾವಿರ ಪ್ರಯಾಣಿಕರ ವಿಮಾನಯಾನಗಳು ರದ್ದಾಗಿವೆ ಅಥವಾ ಮುಂದೂಡಲ್ಪಟ್ಟಿವೆ. ಮುಂದಿನ ಹದಿನೈದು ದಿನಗಳ ಕಾಲ ಕಾಶ್ಮೀರದಲ್ಲಿ ಪ್ರವಾಸೋದ್ಯಮದ ಮೇಲೆ ಈ ದಾಳಿಯ ಗಾಢ ಪ್ರಭಾವ ಬೀರುವ ಸಾಧ್ಯತೆಗಳಿವೆ. ಇದರೊಂದಿಗೆ ಅಲ್ಲಿನ ಟ್ರಾವೆಲ್ ಬುಕ್ಕಿಂಗ್ ಮತ್ತು ಲೋಕಲ್ ಗೈಡ್ಗಳ ಮೇಲೆ ಇದು ಪರಿಣಾಮ ಬೀರಲಿದೆ. ಈ ದಾಳಿ ಪ್ರವಾಸಿಗರಲ್ಲಿ ಭಯವನ್ನ ಸೃಷ್ಟಿ ಮಾಡಿದೆ. ಇದು ಹೋಟೆಲ್ ಬುಕ್ಕಿಂಗ್ ಅನ್ನು ರದ್ದುಗೊಳಿಸಿರುವ ಸಂಖ್ಯೆ ದಿಢೀರಾಗಿ ಏರಿದೆ. ವರದಿಗಳ ಪ್ರಕಾರ ಶ್ರೀನಗರದಲ್ಲಿ ಪ್ರತಿ ತಿಂಗಳು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ವಿಮಾನಗಳ ಪ್ರಯಾಣ ಇರುತ್ತೆ.
ಇದರಲ್ಲಿ ಇಂಡಿಗೋ ಪ್ರತಿ ತಿಂಗಳು ಆರ್ನೂರ ಎಪ್ಪತ್ನಾಲ್ಕು ಯಾನಗಳನ್ನ ಕೈಗೊಳ್ಳುತ್ತೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಮುನ್ನೂರ ಒಂದು ಯಾನಗಳನ್ನ ಕೈಗೊಳ್ಳುತ್ತೆ. ಸ್ಪೈಸ್ ಜೆಟ್ ಇನ್ನೂರ ಒಂದು ಯಾನಗಳನ್ನ ಕೈಗೊಳ್ಳುತ್ತೆ. ಆಕಾಶ್ ಏರ್ ಮೂವತ್ತೇಳು ಯಾನಗಳನ್ನ ಕೈಗೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀನಗರ ವಿಮಾನ ನಿಲ್ದಾಣದಿಂದ ಸುಮಾರು ನಲವತ್ನಾಲ್ಕು ಲಕ್ಷ ಯಾತ್ರಿಕರು ಪ್ರಯಾಣಿಸಿದ್ದಾರೆ. ಚಳಿಗಾಲದಲ್ಲಿ ಪ್ರತಿದಿನ ಮೂವತ್ತೈದರಿಂದ ಮೂವತ್ತೇಳು ವಿಮಾನಯಾನಗಳು ಇರುತ್ತೆ. ಬೇಸಿಗೆಯಲ್ಲಿ ಪ್ರತಿದಿನ ನಲವತ್ತೈದರಿಂದ ಐವತ್ತು ವಿಮಾನಯಾನ ಇರುತ್ತೆ. ಶ್ರೀನಗರದ ವಿಮಾನ ನಿಲ್ದಾಣದಿಂದ ಪ್ರತಿದಿನ ಸುಮಾರು ಹನ್ನೆರಡು ಸಾವಿರ ಪ್ರವಾಸಿಗರು ಬರ್ತಾರೆ ಅಥವಾ ಹೋಗ್ತಾರೆ. ಈ ಮಧ್ಯೆ ಏಪ್ರಿಲ್ ಇಪ್ಪತ್ಮೂರು ಬುಧವಾರದಂದು ಮೂವತ್ತೈದು ವರ್ಷಗಳಲ್ಲಿ ಪ್ರಪ್ರಥಮ ಬಾರಿಗೆ ಉಗ್ರರ ದಾಳಿ ಖಂಡಿಸಿ ಶ್ರೀನಗರವನ್ನ ಬಂದ್ ಮಾಡಲಾಗಿತ್ತು. ಅಲ್ಲಿನ ಎಲ್ಲ ಸಂಘಟನೆಗಳು ಕೂಡ ಬಂದ್ಗೆ ತಮ್ಮ ಬೆಂಬಲ ನೀಡಿದ್ವು. ಶ್ರೀನಗರದಲ್ಲಿ ಅಂಗಡಿಗಳು, ಗ್ಯಾಸ್ ಸ್ಟೇಷನ್ಗಳು ಮತ್ತು ಇತರ ವ್ಯಾಪಾರಗಳು ಸ್ಥಗಿತಗೊಂಡ್ವು. ಪಹಲ್ಗಾಮ್ ಟ್ಯಾಕ್ಸಿ ಸಂಘದ ಅಧ್ಯಕ್ಷರು ಗುಲ್ಜರ್ ಅಹಮದ್ ಅವರು, ನಾನು ಈ ದಾಳಿಯನ್ನ ಖಂಡಿಸ್ತೇನೆ. ಈ ದಾಳಿಯಿಂದ ಕೇವಲ ಪ್ರವಾಸಿಗರಿಗೆ ತೊಂದರೆ ನೀಡಲಿಲ್ಲ, ಅದರೊಂದಿಗೆ ನಮ್ಮ ಉದ್ಯೋಗಕ್ಕೆ ಕುತ್ತು ತಂದಿದೆ, ಇದು ನಮ್ಮ ಕುಟುಂಬಕ್ಕೆ ತೊಂದರೆಯನ್ನ ತಂದಿದೆ ಅಂತ ಹೇಳಿದ್ರು. ಒಟ್ಟಾರೆ ಈ ಉಗ್ರರ ದಾಳಿ ಕಾಶ್ಮೀರಕ್ಕೆ, ಅಲ್ಲಿನ ಆರ್ಥಿಕತೆಗೆ, ಜನರ ಜೀವನೋಪಾಯಕ್ಕೆ ದೊಡ್ಡ ಪೆಟ್ಟನ್ನ ಕೊಟ್ಟಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.